ಬರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಹಕ್ಕು ಪಡೆದಿರ್ತಕ್ಕಂಥ ಡೆಲಿಗೇಟ್ಸ್ ಅವರೇ ಮತ್ತು ನಮ್ಮ ಪಕ್ಷದ ಹಿರಿಯ ನೇತಾರಗಳೇ, ಈಗಾಗಲೇ ನಮ್ಮ ತಾಲೂಕು ಹೊಸದಾಗಿ ಸಾಧ್ಯವಾದಷ್ಟು ಮತಗಳನ್ನ ಸೆಳೆಯುವ ಮೂಲಕ ನಿಮಗೆ ಆಯಾ ಕ್ಷೇತ್ರಗಳಲ್ಲಿ ನಿರ್ದೇಶಕರುಗಳನ್ನ ಆಯ್ಕೆ ಮಾಡುವ ಮೂಲಕ ಅಥವಾ ಆಯ್ಕೆಯಲ್ಲಿ ನಿಮ್ಮದೇ ಆದಂತ ಒಂದು ಪ್ರಮುಖ ನಿಮಗೆ ಗೌರವ ತರ್ತಕ್ಕಂಥ ಒಂದು ಕೆಲಸ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ
ಹೆಡ್ ಕ್ವಾರ್ಟರ್ ಅಲ್ಲಿ ಒಂದು ಹಾಲು ಒಕ್ಕೂಟದ ನಮ್ಮ ಇದನ್ನು ಮಾಡ್ತಾರೆ.
ಹಾಗೆ ಶಾಸಕ ಇಲ್ಲ, ಆವತ್ತು ಕೂಡ ಪ್ರಯತ್ನ ಮಾಡಿ ಈ ಭಾಗಕ್ಕೆ ಏನೋ ಒಂದು ಮೂವತ್ ನಲ್ವತ್ತು ಜನ ಎಂಪ್ಲಾಯ್ಸ್ ವರ್ಕರ್ಸ್ ಕೊಡೋ ಆಯ್ತದೆ, ಬ- ಬಡವರಿದ್ದಾರೆ ಅಂತ ಹೇಳಿ ಮಾಡಿದ್ರು. ಆಗಿನ
ಏನು ಈ, ಆ ಒಂದು ಚುನಾವಣೆ ಮತದಾರರಿದ್ದೀರಿ, ಅವರು ಯಾರು ಅಭ್ಯರ್ಥಿ ಆಗಬೇಕು ಅಂತ ದಯವಿಟ್ಟು.
ಈಗೇನು ಆರು ಕ್ಷೇತ್ರಗಳ ಏನು ಆಸ್ಪಿರೆಂಟ್ಸ್ ಇದ್ದಾರೆ, ಕಂಟೆಸ್ಟರ್ಸ್, ಅವರೆಲ್ಲ ಹೆಸರುಗಳು ಸು- ಅಂತಿಮವಾಗಿ ಇದೆ. ಇದು ಶಾಸಕರ ಅಂತಿಮವಾಗಿ ಅವರು ಡಿಸೈಡ್ ಮಾಡ್ತಾರೆ. ಅವರಿಗೆ ಈ ಸಭೆ ಎಲ್ಲರೂ ಸಹಮತದಿಂದ ಒಪ್ಪಿಗೆ.
ನಮ್ಮ ಪಕ್ಷದ ನಿಷ್ಠಾವಂತರು ತಾವೆಲ್ಲರೂ ಈ ಒಂದು ಚುನಾವಣೆಯನ್ನ ಒಂದು ಪ್ರತಿಷ್ಠೆಯಾಗಿ ತಕೊಂಡು ಈ ಚುನಾವಣೆ ನಡೆಸಿದಾಗ ಇವತ್ತು ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಅಭ್ಯರ್ಥಿಗಳನ್ನ ಗೆಲ್ಲಂತ ಗೆಲ್ಸಂತ ಅವಕಾಶ ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಐತೆ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಇಲ್ಲಿ ಬಂದಿರತಕ್ಕಂಥವ್ರು ನಮ್ಮ ಪಕ್ಷದ ಮುಖಂಡರು. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಬಲಿಷ್ಠವಾಗಿರ್ತಕ್ಕಂಥ ಜೆ ಡಿ ಎಸ್ ಪಕ್ಷದ ಕ್ಷೇತ್ರ ಯಾವುದಾದ್ರೂ ಇದ್ರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಇವತ್ತು ಈಗ ಎರಡ್ ಸಾವಿರದ ಇಪ್ಪತ್ತಾರು, ಇದಕ್ಕಿಂತ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಚುನಾವಣೆ ಮಾಡಿದ್ರು. ಅದಕ್ಕೆ ಮುಂಚೆ ಎರಡ್ ಸಾವಿರದ ಒಂಬತ್ತರಲ್ಲಿ, ಉಮೇಶ್ ಅವನೇನಪ್ಪ ಇಲ್ಲಿ, ಎರಡ್ ಸಾವಿರದ ಒಂಬತ್ತರಲ್ಲಿ, ಆ ಎರಡ್ ಸಾವಿರದ ಒಂಬತ್ತರಲ್ಲಿ ನಾವು ಚುನಾವಣೆ ಮಾಡಬೇಕಾದ್ರೆ ಅವತ್ತು ನಮ್ಮ ಜೆ ಡಿ ಎಸ್ ಪಕ್ಷದ ಎಂ ಪಿ ಸಿ ಎಸ್ ಅಧ್ಯಕ್ಷಗಳಿದ್ದುದು ಕೇವಲ ಐವತ್ತೈದು ಐವತ್ತೈದು ಅಧ್ಯಕ್ಷಗಳು ನಮ್ಮ ಪಕ್ಷದವರಿದ್ರು. ಅವತ್ತು ಕಾಂಗ್ರೆಸ್ನವರು ನಮ್ಕಿನ್ನ ಮೂವತ್ತು ಜನ ಹೆಚ್ಚಿನಾಗಿ ಇವತ್ತು ಆವತ್ತಿನ ದಿನದಲ್ಲಿ ಕಾಂಗ್ರೆಸ್ ಅವರು ಇದ್ರು. ಆವತ್ತು ನಾವೇ ನಮ್ಮ ಉಮೇಶನ್ ಕೈಯಲ್ಲೇ ಹೊರನಾಗ್ನಲ್ಲಿ ಪಟಾಲಮ್ಮನ ದೇವಸ್ಥಾನದಾಗ ಅವ್ರನ್ನ ಹೆಸರನ್ನ ಘೋಷಣೆ ಮಾಡಿ ಹದಿನೈದರಲ್ಲಿ ಮೊದಲನೇ ಬಾರಿಗೆ ಅವತ್ತು ಚುನಾವಣೆ ಮಾಡಿ ನಾವು ಬಂಕುನಪ್ಪಣ್ಣವ್ರು ಅವತ್ತು ಗೆಲ್ಸಿದ್ರು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತಿನ ಫಲಿತಾಂಶ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು ನಮ್ಮ ಜಂಗಮಕೋಟೆ ಕ್ಷೇತ್ರದಲ್ಲಿ ಸುಮಾರು ಎಂಬತ್ತೊಂದು ಡೆಲಿಗೇಟ್ಸ್ ಇದ್ದಾರೆ. ಇವತ್ತು ಆ ಕ್ಷೇತ್ರದಲ್ಲಿ ಎಂಬತ್ತೊಂದು ಮತದಾರರಿದ್ದಾರೆ. ಮತ್ತು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಎಂಬತ್ತು ಮತದಾರರಿದ್ದಾರೆ.
ಅಲ್ಲ,
ಮತ್ತು ನಮ್ಮ ಗುಡಿಬಂಡೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ನಮ್ಮ
ಹೌದಾ? ಎಲ್ಲಿ?
ಸಾದ್ಲಿ ಹೋಬಳಿಗೆ ಸೇರಿರ್ತಕ್ಕಂಥ ಸಾದ್ಲಿ ಎಸ್ ದೇವಗನಹಳ್ಳಿ ತಿಪ್ಪೂರಳ್ಳಿಗೆ ಸೇರಿರ್ತಕ್ಕಂಥ ಇಪ್ಪತ್ತು ಮತದಾರರಿದ್ದಾರೆ.
ಹೌದಾ?
ಮತ್ತು ಚೇಳೂರು ಕ್ಷೇತ್ರದಲ್ಲಿ ಇವತ್ತು ಎಪ್ಪತ್ನಾಲ್ಕು ಜನ ಮತದಾರರ ಪೈಕಿ ಇವತ್ತು ನಮ್ಮ ಚಿಲಕಲ್ನಾರ್ ಹೋಬಳಿಯಲ್ಲಿ ಇಪ್ಪತ್ತೆಂಟು ಮತದಾರರಿದ್ದಾರೆ.
ಹ್ಞೂ, ಹೇಳ್ತೀನಿ. ಮೀಟಿಂಗಲ್ಲಿದ್ದಾರೆ, ಮೀಟಿಂಗ್ ಮುಗಿ.
ಮತ್ತೆ ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಅರವತ್ನಾಲ್ಕು ಮತದಾರರಿದ್ದು ನಮ್ಮ ಕ್ಷೇತ್ರಕ್ಕೆ ಸೇರ್ತಕ್ಕಂಥ ಎಸ್ ತಿಮ್ಸಂದ್ರ ಮತ್ತು ತಲಕಾಲ್ಪೇಟೆಗೆ ಸೇರಿರ್ತಕ್ಕಂಥ ಹನ್ನೆರಡು ಮತದಾರರಿದ್ದಾರೆ. ಮತ್ತು ನಮ್ಮ ಚಿಂತಾಮಣಿ, ಶಿಡ್ಲಘಟ್ಟ, ಬಾಗೇಪಲ್ಲಿ ಕ್ಷೇತ್ರದ ಮಹಿಳಾ ಮೀಸಲಾತಿ ಕ್ಷೇತ್ರಕ್ಕೆ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಸುಮಾರು ಹದಿನೆಂಟು ಜನ ಮಹಿಳಾ ಮತದಾರರಿದ್ದಾರೆ. ಇವೆಲ್ಲ ಗಮನಿಸಿದಾಗ ಇವತ್ತು ಈ ಒಂದು ಚುನಾವಣೆಯನ್ನ ನಮ್ಮ ಮುಖಂಡರುಗಳು ತಮ್ಮ ಸ್ವಂತ ಚುನಾವಣೆ ಅಂತ ಭಾವಿಸಿ ಇವತ್ತು ಅಭ್ಯರ್ಥಿಗಳನ್ನ ಎಲ್ಲರೂ ಮಾತಾಡುವಾಗ ಹೇಳಿದ್ರಿ, ಶಾಸಕರು ಆಯ್ಕೆ ಮಾಡ್ಬೇಕಂತೇಳಿ. ಶಾಸಕರು ಆಯ್ಕೆ ಮಾಡೋಂಥದ್ದನ್ನ ಇವತ್ತು ನಮ್ಮ ಮೇಲೆ ನೀವು ಹಾಕ್ಬಾರ್ದು. ಯಾಕಂದ್ರೆ ನಿಮ್ ನಿಮ್ಮ ಗ್ರಾಮಗಳಲ್ಲಿ ನೀವು ಕಷ್ಟಪಟ್ಟು ನಮ್ಮ ವಿರೋಧದವ್ರನ್ನ ಎದುರಿಸಿ ನೀವು ಡೈರಿನ ಅಧಿಕಾರ ತಂದಿರ್ತೀರಿ. ನೀವು ಈ ಒಂದು ಚುನಾವಣೆಯಲ್ಲಿ ನಾವು ಯಾರ ಅಭ್ಯರ್ಥಿನ ಆಯ್ಕೆ ಮಾಡಿ ನಿಲ್ಲಿಸಿ ಗೆಲ್ಸಕ್ಕಂಥ ಒಂದು ಸೂಚನೆಯನ್ನ ನೀವು ಕೊಡಬೇಕು. ಅದೇ ರೀತಿ ಇವತ್ತು ಯಾರು ನಿಂತ್ರೆ ಗೆಲ್ತಾರ ಅನ್ನೋದನ್ನ ತಮ್ಮೆಲ್ರಿಗೂ ಗೊತ್ತಿರ್ತೈತೆ. ಹಂಗಿರುವಾಗ ತಾವೆಲ್ಲರೂ ಎಲ್ಲಾ ಕ್ಷೇತ್ರಗಳನ್ನ ನಿಮ್ ನಿಮ್ ಕ್ಷೇತ್ರಗಳಲ್ಲಿ ನೀವು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ಇಲ್ಲ ಇಡೀ ಕ್ಷೇತ್ರದಲ್ಲಿರ್ತಕ್ಕಂಥ ಕೆಲವರು ಹಿರಿಯರು ಒಂದು ಜವಾಬ್ದಾರಿ ತಕೊಂಡು ಇಂತಿಂಥ ಕ್ಷೇತ್ರದಲ್ಲಿ ಇಂತಿಂಥವ್ರನ್ನ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ ಈ ಸಂದರ್ಭ ತಮ್ಮೆಲ್ರಿಗೂ ತಿಳಿಸ್ತಾ, ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ರಾಜಕಾರಣ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ತಮ್ಗೆಲ್ರಿಗೂ ಗೊತ್ತೈತೆ. ಎರಡ್ ಸಾವಿರದ ಇಪ್ಪತ್ತಾರು ಇಸ್ವಿಯಲ್ಲಿ ಇದು ಮೊದಲನೇ ಚುನಾವಣೆ. ಈ ಚುನಾವಣೆ ಆದ್ಮೇಲೆ ಹಿಂದೆನೆ ನಮಗೆ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತದೆ. ಮೂವತ್ನಾಲ್ಕು ಗ್ರಾಮ ಪಂಚಾಯತಿಗಳಲ್ಲಿ ಮೂವತ್ತು ಗ್ರಾಮ ಪಂಚಾಯತಿ ಚುನಾವಣೆಯನ್ನು ನಾವು ಎದುರಿಸಬೇಕಾಗ್ತದೆ. ಅದಾದ್ಮೇಲೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತದೆ. ಅದಾದ್ಮೇಲೆ ನಮ್ಮ ನಗರಸಭೆ ಚುನಾವಣೆನೂ ಬರ್ತದೆ. ಈ ಎಲ್ಲಾ ಚುನಾವಣೆಗಳು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಬರ್ತದೆ. ಇದನ್ನ ತಾವೆಲ್ಲರೂ ಗಮನದಲ್ಲಿ ಇಟ್ಕೊಂಡು ಇವತ್ತು ನಾವು ನಮ್ಮ ಮುಖಂಡರುಗಳು ಎಲ್ಲರೂ ಒಗ್ಗಟ್ಟಾಗಿ ನೀವು ಅಭ್ಯರ್ಥಿಗಳನ್ನ ಈ ಚುನಾವಣೆಯಲ್ಲಿ ಶಿಡ್ಲಘಟ್ಟ ಕ್ಷೇತ್ರದಿಂದ ಅತಿ ಹೆಚ್ಚಿನ ಅಭ್ಯರ್ಥಿಗಳನ್ನ ನಾವು ಗೆಲ್ಲಿಸಿದಾಗ ಈ ಒಂದು ಫಲಿತಾಂಶ ಮುಂದಿನ ಚುನಾವಣೆಗಳ ಮೇಲೆ ಮುಂದಿನ ಚುನಾವಣೆಗಳಿಗೂ ಈ ಒಂದು ಫಲಿತಾಂಶ ನಮ್ಗೆ ದಿಕ್ಸೂಚಿ ಆಗ್ತದೆ ಅಂತ ತಮ್ಮೆಲ್ಲರ ಗಮನ ತರ್ತಾ, ಇವತ್ತು ಈ ಒಂದು ಕ್ಷೇತ್ರ ಸ್ವಾಭಿಮಾನ ಮತದಾರರು ನನ್ಗೆ ಅಧಿಕಾರ ಕೊಟ್ಟ ಮೇಲೆ ನಾನು ಯಾವತ್ತಕ್ಕೂ ನಿಸ್ವಾರ್ಥದಿಂದ ಪ್ರತಿಯೊಂದು ಚುನಾವಣೆ ಆಗ್ಬೋದು, ಅಭಿವೃದ್ಧಿ ಕೆಲಸಗಳಾಗ್ಬೋದು, ಇಲ್ಲ ನಮ್ಮ ಮುಖಂಡರಿಗೆ ಯಾವುದೇ ರೀತಿ ನೋವಾಗೋ ರೀತಿಯಲ್ಲಿ ನಾನು ನಡ್ಕೊಳಲ್ಲ ಅಂತ ತಮ್ಮ ಗಮನಕ್ಕೆ ತರ್ತಾ ಇವತ್ತು ಅಭ್ಯರ್ಥಿಗಳನ್ನ ನಮ್ಮ ಜಮಕೋಟೆ ಕ್ಷೇತ್ರದಿಂದ ಉಜುಗೂರು ರಾಮಣ್ಣವರು ಮತ್ತು ನಮ್ಮ ಚಿಮ್ಮಂಗಲ ಸ್ವಾಮಿಗಳು ಪ್ರಶಾಂತ್ ಸ್ವಾಮಿಗಳು, ನಮ್ಮ ಸ್ನೇಹಿತರು ನಾಗಮಂಗಲ ಶ್ರೀನಿವಾಸ ಗೌಡರು, ಇನ್ನೊಬ್ಬ ಸ್ನೇಹಿತರು ನಮ್ಮ ವೆಂಕಟಾಪುರ ಹೇಮಂತ್ ಅವರು, ಈ ನಾಲ್ಕು ಜನ ಆಕಾಂಕ್ಷಿಗಳು ನಮ್ಮ ಪಟ್ಟಿಯನ್ನು ಕೊಟ್ಟಿದ್ದಾರೆ. ಮತ್ತು ಶಿಡ್ಲಘಟ್ಟ ಕ್ಷೇತ್ರದಿಂದ ನಮ್ಮ ಹಿರಿಯರಾದಂಥ ಬಂಕುನಪ್ಪಣ್ಣವರು ಮತ್ತು ನಮ್ಮ ಸ್ನೇಹಿತರಾದಂಥ ರಘುನಾಥ್ ರೆಡ್ಡಿಯವರು ಸಹ ಅವರು ಆಕಾಂಕ್ಷಿ ಪಟ್ಟಿ ಕೊಟ್ಟಿದ್ದಾರೆ. ಮತ್ತೆ ಬಾಗೇಪಲ್ಲಿ ಕ್ಷೇತ್ರಕ್ಕೆ ನಮ್ಮ ತಿಮ್ಸಂದ್ರು ಶಿವಾರೆಡ್ಡಿ ಅಣ್ಣವ್ರ ತಮ್ಮ ವೆಂಕಟರಾಮ ರೆಡ್ಡಿ ಅಣ್ಣವರು ಇವತ್ತು ಅವರು ಆಕಾಂಕ್ಷಿಯಾಗಿ ಅವ್ರ ಹೆಸರನ್ನು ಬರೆಸಿದ್ದಾರೆ. ಮತ್ತು ನಮ್ಮ ಚೇಳೂರು ಕ್ಷೇತ್ರಕ್ಕೆ ನಮ್ಮ ಎನ್ ವಿ ಶ್ರೀರಾಮ್ ರೆಡ್ಡಿ ಅಣ್ಣವರು ಮತ್ತು ನಮ್ಮ ಕೆಂಚಾಡಹಳ್ಳಿ ಕೃಷ್ಣಾರೆಡ್ಡಿ ಅಣ್ಣವರು ಸಹ ಅವ್ರ ಹೆಸರನ್ನು ಬರೆಸಿದ್ದಾರೆ. ಮತ್ತು ನಮ್ಮ ಮಹಿಳಾ ಕ್ಷೇತ್ರಕ್ಕೆ ರತ್ನಮ್ಮ ಅವರು ಮತ್ತು ಸರಸ್ವತಮ್ಮನವರು ಅವರ ಹೆಸರುಗಳು ಕೊಟ್ಟಿದ್ದಾರೆ. ಇದನ್ನೆಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಕುಂತು ಮಾತಾಡಿ ಇವತ್ತು ಅಭ್ಯರ್ಥಿಗಳನ್ನ ಫೈನಲ್ ಮಾಡಿ ತಮ್ಮ ಗಮನ. ಏನಿವತ್ತು ತಾರೀಕು ಬುಧವಾರ ದಿನ ಚೆನ್ನಾಗಿರೋದ್ರಿಂದ ಬಚ್ಚನಹಳ್ಳಿ ನಾರಾಯಣಸ್ವಾಮಣ್ಣು ಸಹ ಇವತ್ತು ಹೆಸರನ್ನ ಬರೆಸಿದ್ದಾರೆ. ದಿನಾಂಕ ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಬುಧವಾರ, ಅವತ್ತು ದಿನ ಚೆನ್ನಾಗಿದೆ. ಅವತ್ತು ನಮ್ಮ ಮುಖಂಡರು ಆಯಾ ಕ್ಷೇತ್ರದವರು ಎಲ್ಲರೂ ನೀವು ಯಾರ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತೀರೋ ಅವ್ರನ್ನ ಕರ್ಕೊಂಡೋಗಿ ಅವರು ನಾಮಪತ್ರ ಸಲ್ಲಿಸಿ ಈ ಒಂದು ಚುನಾವಣೆ ಪ್ರಾರಂಭ ಇಪ್ಪತ್ತೊಂದಕ್ಕೆ ಪ್ರಾರಂಭ ಆದರೆ ಒಂದನೇ ತಾರೀಕು ಸಾಯಂಕಾಲ ಗಂಟ ತಾವು ಜೊತೆಯಲ್ಲಿದ್ದು ಈ ಚುನಾವಣೆಯನ್ನ ಅಚ್ಚುಕಟ್ಟಾಗಿ ನಡೆಸಿ ಈ ಕ್ಷೇತ್ರಕ್ಕೊಂದು ಗೌರವವನ್ನು ತರಬೇಕು. ಇಡೀ ರಾಜ್ಯದಲ್ಲಿ ಈ ಕ್ಷೇತ್ರದ ಫಲಿತಾಂಶ ನಮ್ಮ ಜೆ ಡಿ ಎಸ್ ಪಕ್ಷದವರು ನೋಡ್ತಾ ಇರ್ತಾರೆ. ತಾವೆಲ್ಲರೂ ನಮ್ಮ ಪಕ್ಷದ ಗೌರವವನ್ನು ಉಳಿಸ್ಬೇಕಂತ ತಮ್ಮೆಲ್ಲರಿಗೂ ಒಂದು ನಾನು ಮನವಿಯನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೆ ಡಿ ಎಸ್.
ವಿಶೇಷವಾಗಿ ತಮಗೆ ಚುನಾವಣೆ ಅಧಿಸೂಚನೆ ಬಗ್ಗೆ ವಿವರಣೆ ಕೊಡೋದನ್ನು ಮರ್ತದ್ದು.